ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಒನಕೆ ಓಬವ್ವನ ಪ್ರಬಂಧ ನೋಡ್ತಾ ಇದ್ವಿ. ಒನಕೆ ಓಬವ್ವನ ಕುರಿತು ಪ್ರಬಂಧ ನೋಡ್ತಾ ಇದ್ವಿ. ಈ ಪ್ರಬಂಧ ಅಂತಕ್ಕಂಥದ್ದು ಪೀಠಿಕೆ, ವಿವರಣೆ, ಉಪಸಂಹಾರದೊಂದಿಗೆ ಕೂಡಿರ್ತಕ್ಕಂಥದ್ದು. ಅಷ್ಟು ಬರೆದ ಪೂರ್ಣಾಂಕ ಬರುತ್ತಾ ಇಲ್ಲ. ಏನ್ ಮಾಡ್ಬೇಕಂತಂದ್ರೆ ಇಲ್ಲಿ ಸುಂದರವಾದ ಅಕ್ಷರದೊಂದಿಗೆ ಅರ್ಥಪೂರ್ಣ, ಈ ವಿಷಯಕ್ಕೆ ತಕ್ಕಂತೆ ಅರ್ಥಪೂರ್ಣ ವಾಕ್ಯಗಳು ಬರೆದಾಗ ಏನಾಗುತ್ತೆ, ನಿಮಗೆ ಪೂರ್ಣ ಅಂಕ ಪಡಿತೀರಾ, ರೈಟ್? ಹಾಗಾದ್ರೆ ಪೀಠಿಕೆಯಿಂದ ನಾವು ಪ್ರಾರಂಭ ಮಾಡ್ತಾ ಹೋಗೋಣ. ಹಾಗಾದ್ರೆ ಈ ಒಂದು ಒನಕೆ ಓಬವ್ವನ ಪ್ರಬಂಧ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾವ ರೀತಿಯ ಪ್ರಬಂಧ ಬೇಕಂತ ಕೌನ್ಸಿಲ್ ಕೌಂಟ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಹಾಗೆ ಪೀಠಿಗೆ ನೋಡ್ತಾ ಹೋಗೋಣ. ಪೀಠಿಗೆ ನೋಡಿ, ಕರ್ನಾಟಕದ ಇತಿಹಾಸದಲ್ಲಿ ಸಾಹಸ, ಧೈರ್ಯ ಮತ್ತು ತ್ಯಾಗದ ಸಂಕೇತವಾಗಿ ಮಿಂಚೋರು ಒನಕೆ ಓಬವ್ವ. ಹದಿನೆಂಟನೇ ಶತಮಾನದಲ್ಲಿ ಚಿತ್ರದುರ್ಗದ ಮದಕರಿ ನಾಯಕರ ಆಳ್ವಿಕೆಯಲ್ಲಿ ಕೋಟೆಯ ಕಾವಲುಗಾರ ಕಹಳೆ ಮದ್ದ ಅನುವಪ್ಪನ ಹೆಂಡತಿಯಾಗಿದ್ದ ಓಬವ್ವ ಸಾಮಾನ್ಯ ಗೃಹಿಣಿಯಾಗಿದ್ದರೂ ಹೈದರ್ ಅಲಿಯ ಸೈನ್ಯದ ಗುಪ್ತ ದಾಳಿಯನ್ನು ಏಕಾಂಗಿಯಾಗಿ ಎದುರಿಸಿ ಒನಕೆಯೊಂದಿಗೆ ನೂರಾರು ಸೈನಿಕರನ್ನು ಕೊಂದ ಧೀರ ಮಹಿಳೆ ಹಾಗೂ ಮಹಿಳಾ ಶಕ್ತಿಯ ಮೂರ್ತಿ ಅಂತಕ್ಕಂಥದ್ದು ನಾವು ನೋಡ್ಬೋದು. ಓಕೆ, ಇಲ್ಲಿ ಪೀಠಿಗೆ ಅಂತಕ್ಕಂಥದ್ದು ನಾ ಇಲ್ಲಿ ಆರು ಸಾಲಿನೊಳಗೆ ಬರ್ತೀನಿ. ನೀವೇನ್ ಮಾಡ್ತೀರಾ, ಐದು ಇಷ್ಟೇ ಆರು ಅಥವಾ ಏಳು ಸಾಲಿನೊಳಗೆ ಮುಗಿಸ್ತಾ ಹೋಗಿ ಮಕ್ಕಳೇ. ಓಕೆ, ಡಿಪೆಂಡ್ಸ್ ಅಪಾನ್ ಟೈಮ್ ಮೇಲೆ, ಟೈಮ್ ಎಷ್ಟಿರುತ್ತೆ ಅದ್ರ ಮೇಲೆ ನೀವು ಇದು ಮಾಡ್ತಾ ಹೋಗಿ, ಬರಿತಾ ಹೋಗಿ. ಓಕೆ, ಅದ ನಂತರ ಪೀಠಿಗೆ ಆಯ್ತಲ್ಲ, ಪೀಠಿಗೆ ಆದ ನಂತರ ಏನ್ ನೋಡ್ತೀವಿ, ವಿವರಣೆ ನೋಡ್ತೇವೆ. ಓಕೆ, ಇಲ್ಲಿ ವಿವರಣೆಯಲ್ಲಿ ನಾನೇ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಈಸಿಯಾಗಿ ನೆನಪಿಡ್ಲಿಕ್ಕೆ ಸಾಧ್ಯ, ಈಸಿಯಾಗಿ ಪೂರ್ಣಾಂಕ ಕೂಡ ಪಡಿತೀರಾ. ಓಕೆ, ರೈಟ್. ಹಾಗಾದ್ರೆ ನೋಡ್ತಾ ಹೋಗೋಣ ವಿವರಣೆ. ಜನನ ಮತ್ತು ಕುಟುಂಬ ಅಂತಕ್ಕಂಥದ್ದು ಇಲ್ಲಿ ನೋಡಿದರೆ ನವೆಂಬರ್ ಹನ್ನೊಂದರಂದು ಚಿಕ್ಕಮಗಳೂರು ಜಿಲ್ಲೆಯ ಗುಡೇಕೋಟೆಯಲ್ಲಿ ಕಹಳೆ ಚ ಚಿನ್ನಪ್ಪನ ಮಗಳಾಗಿ ಜನನವಾಯಿತು. ಇವರದು ಬೇಡ ಜನಾಂಗದ ಸಾಮಾನ್ಯ ಕುಟುಂಬ. ಪತಿ ಕಹಳೆ ಮದ್ದ ಹನುಮಪ್ಪ, ಚಿತ್ರದುರ್ಗ ಕೋಟೆಯ ಕಾವಲುಗಾರ. ಇಷ್ಟು ಅವರ ಜನನ ಮತ್ತು ಕುಟುಂಬದ ಬಗ್ಗೆ ನಾನು ತಿಳಿಸಿದ್ದೇನೆ. ಅದಾದ ನಂತರದಲ್ಲಿ ಗುಪ್ತದ ಗುಪ್ತ ದಾಳಿ ಸಂದರ್ಭ ಹೆಂಗಾಯ್ತು ಇಲ್ಲಿ ಗುಪ್ತ ದಾಳಿ ಅಂತಕ್ಕಂಥ ನೋಡಾರ್ಲಿ. ಇಲ್ಲಿ ನೋಡಿ, ಹದಿನೇಳುನೂರ ಎಪ್ಪತ್ತೊಂಬತ್ತರಲ್ಲಿ ಹೈದರ್ ಅಲಿ ಚಿತ್ರದುರ್ಗ ಆಕ್ರಮಣಕ್ಕೆ ಯೋಜಿಸಿದ್ದ, ಯೋಚನೆ ಇದು ಮಾಡಿದ, ಯೋಜನೆ ಮಾಡಿದ್ದ ಆಕ್ರಮಣ ಮಾಡ್ಬೇಕು ಅಂತೇಳಿ. ಯಾರು? ಹೈದರ್ ಅಲಿ. ಆಗೇನಾಯ್ತು ಅಂದ್ರೆ ಕೋಟೆಯ ದಕ್ಷಿಣ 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 ಭಾಗದಲ್ಲಿ, ದಕ್ಷಿಣ ಅಂತ ಎರಡು ಸತಾಗಿದೆ, ಒಂದ್ಸತಿ ಬೇರೆ. ಓಕೆ, ದಕ್ಷಿಣ ಭಾಗದ ಸಣ್ಣ ರಂಧ್ರ, ರಂಧ್ರ ಅಂತಂದ್ರೆ ಇಲ್ಲಿ ಕಿಂಡಿ ಅಂತಕ್ಕಂಥದ್ದು ಮೂಲಕ ರಾತ್ರಿ ಹೊಳ ನುಸುವ ತಂತ್ರ, ರಾತ್ರಿ ಹೊತ್ತು ಹೊಳ ನುಸುಳ್ಬೇಕು ಕಿಂಡಿಯಿಂದ ಅಂತೇಳಿ ಅವರು ಪ್ಲಾನ್ ಹಾಕೊಂಡಿದ್ರು. ಯಾರು? ಹೈದರ್ ಅಲಿ ಮತ್ತು ಸೈನ್ಯ. ಓಕೆ, ಇದು ಎರಡನೇ ಪಾಯಿಂಟ್ ಆಯ್ತು. ಈಗ ಮೂರನೇದು ಒನಕೆಯೊಂದಿಗೆ ಹೋರಾಟ ಅಂತಕ್ಕಂಥದ್ದು. ಇಲ್ಲಿ ಪತಿ ಊಟಕ್ಕೆ ಕುಂತಿರ್ತಾನೆ, ಅದನ್ನ ಇಲ್ಲಿ ಬರಿತಾ ಹೋಗಿದ್ದೀನಿ ನೋಡಿ. ನೀರು ತರಲು ಬಂದ ಓಬವ್ವ ರಂಧ್ರದಲ್ಲಿ ಮೊದಲ ಸೈನಿಕನನ್ನು ಕಂಡು ಒನಕೆಯಿಂದ ತಲೆಗೆ ಹೊಡೆದು ಕೊಂದ್ರು.
ಶಬ್ದವಿಲ್ಲದೆ ಒಬ್ಬೊಬ್ಬರಾಗಿ ನೂರಾರು ಸೈನಿಕರನ್ನು ಕೊಂದು ದೇಹಗಳನ್ನು ಮರೆ ಮಾಡಿದರು ಅಂತಕ್ಕಂಥದ್ದು ಇಲ್ಲಿ ಒನಕೆ ಓಬವ್ವರ ಹೋರಾಟದ ಬಗ್ಗೆ ನಾವು ನೋಡ್ಬೋದು. ಅದಾದ ನಂತರ ಇಲ್ಲಿ ಐದನೇ ಇದು ನಾಲ್ಕನೇ ಪಾಯಿಂಟ್ ನೋಡಿದರೆ ಮಾನಸಿಕ ಧೈರ್ಯ ಮತ್ತು ಯುಕ್ತಿ ಅಂತಕ್ಕಂಥದ್ದು. ಒಂಟಿಯಾಗಿ ಶತ್ರುಗಳನ್ನು ಎದುರಿಸಿ ಭಯವಿಲ್ಲದೆ ಚಾತುರ್ಯದಿಂದ ವಿಳಂಬ ಮಾಡಿದರು. ಅದಾದ ನಂತರ ದೇಹಗಳನ್ನು ಬಂಡೆ ಹಿಂದೆ ತಳ್ಳಿ ಮುಂದಿನ ಸೈನಿಕನಿಗೆ ಸುಳಿವು ಸಿಗದಂತೆ ನೋಡಿಕೊಂಡರು ಅಂತಕ್ಕಂಥ ನೋಡ್ಬೋದು. ಓಕೆನಾ, ರೈಟ್. ಆ ನಂತರ ಐದನೇ ಪಾಯಿಂಟ್ ನೋಡಿ, ಬಲಿದಾನ ಮತ್ತು ಪರಿಣಾಮ ಏನಾಯ್ತು ಇದರಿಂದ ಅಂತಕ್ಕಂಥದ್ದಿಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ವಿವರಣೆ ನೋಡ್ತಾ ಹೋಗಿ, ಗುಪ್ತಚಾರಿ ಬಂದು ಗುರುತಿಸಿದಾಗ ಕೊನೆಯ ಹೋರಾಟದಲ್ಲಿ ವೀರಮರಣ ಹೊಂದಿದ್ರು. ಇಲ್ಲಿ ಗುಪ್ತ ಅದರಲ್ಲಿ ಒಬ್ಬ ಸೈನಿಕ ಒಬ್ಬ ಏನ್ ಮಾಡ್ತಾನೆ, ಬಂದು ಇಲ್ಲಿ ಓಬವ್ವನನ್ನ ಕೊಂದು ಬಿಡ್ತಾನೆ. ಆದ್ರೆ ಓಬವ್ವನ ತ್ಯಾಗದಿಂದ ಕೋಟೆಯ ಸೇನೆಗೆ ಎಚ್ಚರಿಕೆಯ ಸಮಯ ಸಿಕ್ತು. ಗುಪ್ತಚರರ ಬಂದ ಕಿಂಡಿಗೆ ಓಬ ಇಲ್ಲಿ ಒನಕೆ ಒನಕೆ ಓಬವ್ವನ ಕಿಂಡಿ ಎಂದು ಕರೆಯುತ್ತಾರೆ. ಈಗಲೂ ಕೂಡ ಏನಂತಂದ್ರೆ ಆ ಕಿಂಡಿ ನಾವು ಒನಕೆ ಓಬವ್ವನ ಕಿಂಡಿ ಅಂತೇಳಿ ಕರೀತಾರೆ. ಚಿತ್ರದುರ್ಗ ಕೋಟೆಯಲ್ಲಿ ನಾವು ನೋಡ್ಬೋದು. ಓಕೆ, ಚಿತ್ರ ಕಾಣ್ತಾ ಇದೆಯಾ? ಅದನ್ನೇ ಇಲ್ಲಿ ಉಪಸಂಹಾರ, ನಿಮ್ಮದಾಗಿರ್ತಕ್ಕಂಥ ಅಭಿಪ್ರಾಯ ನೀವು ಬರೀತಾ ಹೋಗ್ಬೋದು. ಓಕೆ, ನನ್ನದಾಗಿರ್ತಕ್ಕಂಥ ಅಭಿಪ್ರಾಯನ ಇಲ್ಲಿ ಬರೀತಾ ಹೋಗಿದ್ದೀನಿ. ಓಬವ್ವನ ಕಥೆಯು ಸಾಮಾನ್ಯ ಮಹಿಳೆಯಲ್ಲಿಯೂ ಅಸಾಮಾನ್ಯ ಶಕ್ತಿ ಇದೆ ಎಂಬುದನ್ನು ಸಾಬೀತುಪಡಿಸಿದೆ. ಕರ್ನಾಟಕ ಸರ್ಕಾರವು ನವೆಂಬರ್ ಹನ್ನೊಂದರಂದು ಅವರ ಜಯಂತಿಯನ್ನು ಆಚರಿಸುವ ಮೂಲಕ ಗೌರವಿಸುತ್ತಿದೆ. ಈ ವಿಷಯ ನಮಗೆ ಹೆಮ್ಮೆ ಅಂತಕ್ಕಂಥದ್ದು ಇಲ್ಲಿ ನನ್ನ ಅಭಿಪ್ರಾಯ ಬರೆದಿದೆ. ನಿಮ್ಮದೇ ಆಗಿರ್ತಕ್ಕಂಥ ಅಭಿಪ್ರಾಯ ನೀವು ಐದು ಆರು ಸಾಲಿನೊಳಗೆ ಕೂಡ ಬರೀತಾ ಹೋಗ್ಬೋದು. ರೈಟ್, ಹಾಗಾದ್ರೆ ಈ ಎಲ್ಲಾ ವಿವರಣೆ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರು ರೀಚ್ ಆಗಲಿಕ್ಕೆ ಸಾಧ್ಯ ಅಂತ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. Bye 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 ಮಕ್ಕಳೇ.